ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಈ ವಿಡಿಯೋದ ಪ್ರಾರಂಭದಲ್ಲೇ ಒಂದು ವಿಷಯನ ಹೇಳ್ತೀನಿ, ಅದನ್ನು ದಯವಿಟ್ಟು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಏಕೆಂದರೆ ಈ ಒಂದು ವಿಷಯ ತುಂಬಾ ಇಂಪಾರ್ಟೆಂಟು. ಯಾಕೆಂದರೆ ಈ gruhalakshmi ಯೋಜನೆಗೆ ಸಂಬಂಧಪಟ್ಟಂಗೆ ಈ ಒಂದು ಮಾಹಿತಿ ನಿಮಗೆ ಗೊತ್ತಿರಲೇಬೇಕು. ಯಾಕೆಂದರೆ ಕೆಲವು ಜನಕ್ಕೆ ಇದು ಗೊತ್ತಿಲ್ಲ. ಹಾಗಾಗಿ ಈ ಸರ್ಕಾರದಿಂದ ಏನು ಹೇಳ್ತಾರೋ ಅದನ್ನಷ್ಟೇ ನಾವು ಅಂದ್ಕೊಂಡಿರ್ತೀವಿ, ನಂಬ್ಕೊಂಡಿರ್ತೀವಿ. ಆದರೆ ಅದನ್ನು ಮೀರಿದ ವಿಚಾರ ಬೇರೆಯೇ ಇರುತ್ತೆ. ಅದು ಬೇರೆ ವಿಚಾರ ಏನಂತಂದರೆ, ಈ gruhalakshmi ಯೋಜನೆ ಬಿಡುಗಡೆಯಾಗಿದ್ದು ಯಾವಾಗ, ಯಾವಾಗಿಂದ ಹಣ ಬರೋದಕ್ಕೆ ಶುರುವಾಯಿತು, ಇದು ತುಂಬ ಮುಖ್ಯ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ತಿಂಗಳಿನಿಂದ ಈ gruhalakshmi ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ, ಅರ್ಜಿಯನ್ನು ಹಾಕ್ಬೇಕಂತ ಹೇಳ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ ತಿಂಗಳಿನಲ್ಲಿ ಮೊದಲನೇ ಕಂತಿನ ಹಣ ಬರುತ್ತೆ. ಎಷ್ಟು ಜನ ಅರ್ಜಿ ಹಾಕಿರ್ತಾರೋ ಆ ಸಮಯದಲ್ಲಿ ತುಂಬ ಕಡಿಮೆ ಜನ ಅರ್ಜಿ ಹಾಕಿದ್ರು. ಹಾಗಾಗಿ ಮೊದಲನೇ ಕಂತಿನ ಹಣ ಬಿಡುಗಡೆ ಆಗೋದು ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ ತಿಂಗಳಿನಲ್ಲಿ. ಆ ಇವಾಗ ಮೊನ್ನೆ ಬಿಡುಗಡೆಯಾದಂಥ ಹಣ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಎರಡು ಸಾವಿರ ರೂಪಾಯಿ ಅಂದರೆ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿದರು. ಅದು ಎಷ್ಟನೇ ಕಂತಿನ ಹಣ ಅಂತ ಹೇಳೋದಾದರೆ ಇಪ್ಪತ್ತೊಂದನೇ ಕಂತಿನ ಹಣ. ಈಗ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಂಥ ಹಣ ಇಪ್ಪತ್ತೊಂದನೇ ಕಂತಿನ ಹಣ. ನಿಮಗೆ ನೆನ್ಪಿಟ್ಕೊಳ್ಳಿ, ನೀವು ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ ತಿಂಗಳಿನಿಂದ ಕೂಡ ನೀವೇ ಲೆಕ್ಕ ಮಾಡ್ಕೊಂಡು ನೋಡಿ, ಕ್ಯಾಲ್ಕುಲೇಟ್ ಮಾಡ್ಕೊಂಡು ನೋಡಿ ಎಷ್ಟು ಕಂತಿನ ಹಣ ಇದುವರೆಗೂ ರಿಲೀಸ್ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾದರೆ ಈ ಮೊನ್ನೆ ಬಿಡುಗಡೆ ಆದಂಥ ಹಣ ಇಪ್ಪತ್ತೊಂದನೇ ಕಂತಿನ ಹಣ ಅಂದರೆ ಅದು ಯಾವ ತಿಂಗಳಿನ ಹಣ ಆಗಿರುತ್ತೆ ಅಂತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನ ಹಣ ಅದು. ಆ ಹಣ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನ ಹಣ. ಹಾಗಾದರೆ ಇನ್ನು ಬರಬೇಕಾಗಿರೋದು ಮೇ, ಜೂನ್, ಜುಲೈ ಮತ್ತು ಈ ಪ್ರೆಸೆಂಟ್ ನಡೀತಾ ಇರುವಂತಹ ಆಗಸ್ಟು. ಆಗಸ್ಟ್ ತಿಂಗಳು ಬಿಟ್ಬಿಡಿ, ಅದು ಮುಂದಿನ ತಿಂಗ್ಳಿಗೆ ಬರುತ್ತೆ ಅಂತ ಇಟ್ಕೊಳ್ಳೋಣ. ಅದನ್ನು ಬಿಟ್ಟು ನೋಡೋದಾದರೆ ಮೇ, ಜೂನ್, ಜುಲೈ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಯಾರಿಗೂ ಕೂಡ ಬಂದಿಲ್ಲ. ಅಲ್ಲಿಂದನೇ ಈ ಒಂದು ಹಣ ಬರಬೇಕಾಗಿದೆ. ಆದರೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಿದ್ದಾರೆ ಅಂದರೆ, ಜೂನ್ ಜುಲೈ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಈಗಾಗಲೇ ಜೂನ್ ತಿಂಗಳಿನ ಹಣ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭ ಆಗಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಲವತ್ತು ಲಕ್ಷ ಮಹಿಳೆಯರ ಖಾತೆಗೆ ಜಮೆ ಆಗಿದೆ. ಸದ್ಯದಲ್ಲೇ ಜುಲೈ ತಿಂಗಳಿನ ಹಣವನ್ನು ಕೂಡ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ಇವರು ಏಪ್ರಿಲು ಮೇನ ಮರ್ತ್ಕೊಂಡ್ರು, ಜೂನ್ ಜುಲೈ ಅಂತ ಲೆಕ್ಕ ತಗೊಂಡ್ರು. ಹಾಗಾದ್ರೆ ಇನ್ನು ಎರಡು ತಿಂಗಳ ಎರಡು ಕಂತಿನ ಹಣವನ್ನು ಯಾರು ಕೊಡ್ತಾರೆ? ಇವರು ಯಾವ ರೀತಿ ಲೆಕ್ಕಾಚಾರ ಮಾಡ್ಕೊಂಡು ಹೇಳ್ತಿದ್ದಾರೆ? ಅವ್ರಿಗೆ ನೆನಪಿಲ್ವ? ಏಕೆಂದರೆ ಅವರು ಕೆಲವೊಮ್ಮೆ ವರ್ಷಕ್ಕೆ ಮುನ್ನೂರ ಐವತ್ನಾಲ್ಕು ದಿನ, ಮುನ್ನೂರ ಅರವತ್ತ್ನಾಲ್ಕು ದಿನ ಅನ್ನೋ ಕನ್ಫ್ಯೂಷನ್ನಲ್ಲಿ ಯಾವುದೋ ಒಂದು ಸಂದರ್ಶನದಲ್ಲಿ ಮಾತಾಡ್ತಾಯಿದ್ರು. ಹಾಗಾಗಿ ಇವರು ಜೂನ್ ಜುಲೈ ಮಾತ್ರ ನೆನಪಿಟ್ಕೊಂಡು ಏಪ್ರಿಲ್ ಮೇ ವರ್ಷದ ಕ್ಯಾಲೆಂಡ್ರಲ್ಲಿ ಇದೇ ಇಲ್ವೋ ಅನ್ನೋದನ್ನು ಮರ್ತ್ಕೊಂಡ್ಬಿಟ್ಟಿದ್ದಾರೆ, ಕನ್ಫ್ಯೂಷನ್ ಆಗಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಮೇ ಮೇ ತಿಂಗಳು ಮತ್ತು ಏಪ್ರಿಲ್ ತಿಂಗಳು ಎರಡು ತಿಂಗಳು ಕೂಡ ಕ್ಯಾಲೆಂಡರ್ ವರ್ಷದಲ್ಲಿ ಇದೆ. ಅವೆರಡನ್ನು ಬಿಟ್ಟು ಜೂನ್ ಜುಲೈ ಅಂತ ಲೆಕ್ಕ ಮಾಡಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ಇದು ನಿಮಗೆ ಗೊತ್ತಿರಬೇಕು ಅಂತ ನಾನು ನಿಮ್ಗೆ ಹೇಳಿದೆ. ಏಕೆಂದರೆ ಕೆಲವ್ರಿಗೆ ಓದೋಕ್ಕೆ ಬರೀ ಗೊತ್ತಿಲ್ಲದೆ ಇರುವಂಥ ಹಳ್ಳಿ ಕಡೆಯ ಹೆಣ್ಮಕ್ಳಿಗೆ ಇದು ಗೊತ್ತಿರಲ್ಲ. ಮಧ್ಯದಲ್ಲಿ ಮೂರು ತಿಂಗಳು ದುಡ್ಡೇ ಹಾಕಲ್ಲ, ಗ್ಯಾಪ್ ಮಾಡಿಬಿಡ್ತಾರೆ. ಆಮೇಲೆ ಯಾವುದೋ ಒಂದು ತಿಂಗಳು ದುಡ್ಡು ಹಾಕ್ತಾರೆ, ಆಮೇಲೆ ಅದ್ರ ನೆಕ್ಸ್ಟ್ ತಿಂಗಳು ಎರಡು ತಿಂಗಳು ದುಡ್ಡು ಹಾಕ್ತಾರೆ. ಆವಾಗ ಮಧ್ಯದಲ್ಲಿ ಎರಡು ತಿಂಗಳು ದುಡ್ಡು ಹೋಯಿತು. ಕೆಲವರು ಅದನ್ನು ಲೆಕ್ಕ ಮಾಡಲಿಕ್ಕೆ ಹೋಗಲ್ಲ. ಹಂಗಾಗಿ ಈ ಒಂದು ಲೆಕ್ಕ ನಿಮ್ಗೆ ಗೊತ್ತಿರಬೇಕು. ಬೇಕಂದರೆ ನೀವು ಚೆಕ್ ಮಾಡ್ಕೋಬೋದು, ಗೂಗಲಲ್ಲಿ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿದ್ರು ಯಾವಾಗಿಂದ ದುಡ್ಡು ಬರೋಕ್ಕೆ ಶುರುವಾಗಿದೆ, ಇದುವರೆಗೂ ಎಷ್ಟು ಕಂತಿನ ಹಣ ಬಂದಿದೆ, ಹಾಗಾದರೆ ಈಗ ಲಾಸ್ಟ್ ಮೊನ್ನೆ ಬಂದಂಥ ಹಣ ಎಷ್ಟನೇ ಕಂತಿನ ಹಣ ಆಗುತ್ತೆ, ಯಾವ ತಿಂಗಳಿನ ಹಣ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇದುವರೆಗೂ ಕೂಡ ಅವರು ದುಡ್ಡು ಜಮೆ ಆಗದಿರೋದಕ್ಕೆ ಕೆಲವೊಂದಷ್ಟು ಕಾರಣಗಳನ್ನು ಹೇಳೋರು. ಯಾವಾಗಲೂ ಕೂಡ ತಾಂತ್ರಿಕ ದೋಷ ತಾಂತ್ರಿಕ ದೋಷ ಅಂತ ಹೇಳೋರು. ಇದುವರೆಗೂ ಕೂಡ ಆರ್ಥಿಕ ಇಲಾಖೆಯಿಂದ ಮೊದಲು ಆರ್ಥಿಕ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಅವರು ಅಲ್ಲಿಂದ ಅದನ್ನು ಟ್ರೆಜರಿಗೆ ಹಾಕ್ತಾರೆ, ಟ್ರೆಜರಿಯಿಂದ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಈ ರೀತಿ ಇತ್ತು. ಇವಾಗ ಮೊದಲು ಆರ್ಥಿಕ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಹಾಕಿದ್ರೆ ಅವರು ಅದನ್ನು ತಾಲೂಕ್ ಪಂಚಾಯಿತಿಯವರಿಗೆ ಹಾಕ್ತಾರೆ. ತಾಲೂಕ್ ಪಂಚಾಯಿತಿಯಿಂದ ಹಣ ಬ್ಯಾಂಕ್ ಟ್ರೆಜರಿಗೆ ಹೋಗಿ ಟ್ರೆಜರಿಯಿಂದ ಬ್ಯಾಂಕ್ ಅಕೌಂಟ್ಗೆ ಅಥವಾ ನಿಮ್ಮ ಪೋಸ್ಟ್ ಆಫೀಸ್ ಅಕೌಂಟ್ ಏನು ಕೊಟ್ಟಿರ್ತೀರ ಸೊ ಅಲ್ಲಿಗೆ ಜಮೆ ಆಗುತ್ತೆ. ಆ ಥರ ಮಾಡಿದಾರಂತೆ ಅಂತ ಹೇಳ್ತಿದ್ದಾರೆ. ಅದು ಓಕೆ. ಆದರೆ ಅದೇನೇ ಮಾಡಿದ್ರೂ ಕೂಡ ದುಡ್ಡು ಬರಲೇಬೇಕಲ್ವ? ನಾಲ್ಕು ತಿಂಗಳಿನಿಂದ ಇದು ಪೆಂಡಿಂಗ್ ಆಗ್ತಾಯಿದೆ. ಇನ್ನೂ ಕೆಲವರು ಮಾರ್ಚ್ ತಿಂಗಳಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಿಗೆ ಹೋಗ್ತಾ ಇದ್ದಾರೆ, ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ತಾನೆ ಇದ್ದಾರೆ. ಅವರು ಕೆಲವೊಮ್ಮೆ ದಾಖಲೆಗಳು ಸರಿ ಇಲ್ಲ, ಇ ಕೆ ವೈ ಸಿ ಆಗಿಲ್ಲ ಅಂತ ದುಡ್ಡು ಬರ್ತಾ ಇರಲಿಲ್ಲ. ಆದರೆ ಅವರ ಎಲ್ಲ ದಾಖಲೆಗಳು ಸರಿಯಾಗಿದ್ದಾವೆ, ಆದರೂ ಕೂಡ ದುಡ್ಡು ಬರ್ತಾ ಇಲ್ಲ. ಸೊ ಇತ್ತೀಚೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ರು ಅಂದರೆ, ಗಣೇಶನ ಹಬ್ಬದಷ್ಟೊತ್ತಿಗೆ ಬಾಕಿ ಇರುವಂತಹ ಇನ್ನು ಎರಡು ಆಗಸ್ಟ್ ತಿಂಗಳಿನ ಹಣವನ್ನು ಸೇರಿ, ಜುಲೈ ಆಗಸ್ಟ್ ತಿಂಗಳಿನ ಹಣವನ್ನು ಸೇರಿ ಹಾಕ್ಬಿಡ್ತೀವಿ ಅಷ್ಟರೊಳಗಡೆ ಅಂತ ಹೇಳಿದರು. ಆದರೆ ಇವರು ಇನ್ನು ಏಪ್ರಿಲ್ ಮೇ ತಿಂಗಳಿನ ಹಣನ ಪೆಂಡಿಂಗ್ ಇಟ್ಕೊಂಡು ಈ ಎರಡು ತಿಂಗಳ ಹಣನ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ಯಾವ ಲೆಕ್ಕಾಚಾರದಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂತ ನೋಡೋದಾದರೆ, ಯಾವುದೇ ಹಬ್ಬಗಳು ಇಲ್ಲದೇ ಇರೋಂಥ ಸಮಯದಲ್ಲಿ gruhalakshmi ಹಣವನ್ನು ಹಾಕೋದೇ ಇಲ್ಲ. ಈ ಹಬ್ಬಗಳು ಬರುವಂಥ ಸಂದರ್ಭದಲ್ಲಿ ಹಬ್ಬದ ಖರ್ಚಿಗೆ ದುಡ್ಡು ಬೇಕಾಗುತ್ತೆ ಅಂದ್ಬಿಟ್ಟು ಸೊ ಒಂದೊಂದು ಕಂತಿನ ಹಣವನ್ನು ಹಾಕ್ತಿದ್ದಾರೆ ಅನ್ನೋ ರೀತಿ ಬರ್ತಾಯಿದೆ. ಈಗ ಆಷಾಢ ಮಾಸದಲ್ಲಿ ಹಬ್ಬಗಳು ಇರಲಿಲ್ಲ, ದುಡ್ಡಿಲ್ಲ ಅನ್ನೋ ಥರ ಆಯಿತು. ಈ ವರಮಹಾಲಕ್ಷ್ಮಿ ಹಬ್ಬ ಬಂತು, ಹಬ್ಬದ ದಿನ ಎರಡು ಸಾವಿರ ರೂಪಾಯಿ ಹಾಕಿದ್ರು. ನೆಕ್ಸ್ಟ್ ಈ ಗಣೇಶನ ಹಬ್ಬ ಬರುತ್ತೆ, ಗಣೇಶನ ಹಬ್ಬಕ್ಕೊಂದು ಎರಡು ಸಾವಿರ ಹಾಕ್ತಾರೆ. ಅದಾದಮೇಲೆ ಪಿತೃಪಕ್ಷ ಬರುತ್ತೆ. ಈ ಪ್ರತಿ ಒಂದೊಂದು ಹಬ್ಬಕ್ಕೂ ಕೂಡ ಖರ್ಚಿಗೆ ಅನ್ನೋ ಥರ ದುಡ್ಡನ್ನು ಹಾಕ್ತಿದ್ದಾರೆ ಅನ್ನೋ ಥರ ಆಗ್ತಾಯಿದೆ. ಅರೆ ಹೇಳ್ತಿದ್ದಾರೆ ದುಡ್ಡಿದೆ ಅಂತ. ದುಡ್ಡು ಇದ್ದಿದ್ದರೆ ಖಂಡಿತ ಸರ್ಕಾರದಲ್ಲಿ ದುಡ್ಡು ಇದ್ದಿದ್ರೆ ಹಾಕಲೇಬೇಕಾಗಿತ್ತು. ಸರ್ಕಾರದಲ್ಲಿ ದುಡ್ಡಿದ್ರೆ ಸರ್ಕಾರ ಬಿಡುಗಡೆ ಮಾಡೇ ಮಾಡ್ತಾಯಿತ್ತು. ಸರ್ಕಾರ ದುಡ್ಡು ಕೊಟ್ಟಿದ್ದಿದ್ರೆ ಸಾರಿಗೆ ಮುಷ್ಕರ ಯಾಕೆ ಆಗ್ತಾಯಿತ್ತು? ಸರ್ಕಾರದಲ್ಲಿ ದುಡ್ಡಿದ್ರೆ ಅವರು ಆರ್ಥಿಕ ಇಲಾಖೆಯಿಂದ ದುಡ್ಡನ್ನು ಬಿಡುಗಡೆ ಮಾಡಲೇಬೇಕು. ಬಿಡುಗಡೆ ಮಾಡೋದಕ್ಕೆ ದುಡ್ಡಿದ ಮೇಲೆ ಏನಕ್ಕೆ ನಿಧಾನ ಮಾಡಬೇಕು?
ಈ ಬಡವರು ತುಂಬ ನಂಬ್ಕೊಂಡಿರ್ತಾರೆ, ಕಮಿಟ್ ಆಗೋಗಿರ್ತಾರೆ. ಪ್ರತಿ ತಿಂಗಳು ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ ಮೇಲೆ ಅವರು ಕೆಲವೊಂದು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಇದು ಸರ್ಕಾರಕ್ಕೆ ಏನಕ್ಕೆ ಅರ್ಥ ಆಗ್ತಾಯಿಲ್ಲ, ಬಡವರನ್ನ ಯಾಕೆ ಈ ರೀತಿ ಅಯ್ಯೋ ಅನ್ನಿಸ್ತಿದ್ದಾರೆ ಅದು ಗೊತ್ತಾಗ್ತಾ ಇಲ್ಲ. ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಹಾಗಾಗಿ ಅವ್ರಿಗೆ ದುಡ್ಡು ಹೋಗೋದ್ರಿಂದ ಕೆಲವೊಂದಷ್ಟು ಅನುಕೂಲಗಳು ಆಗುತ್ತೆ. ಹಾಗಾಗಿ ಇನ್ನು ಮುಂದಕ್ಕಾದರೂ ಕೂಡ ಸರ್ಕಾರ ಈ ತಪ್ಪನ್ನು ಮಾಡದೆ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಏನು ಹೇಳಿದ್ರೋ ಆ ಅಮೌಂಟನ್ನು ಪ್ರತಿ ತಿಂಗಳು ಕೊಡೋದ್ರಿಂದ ಸೊ ಬಡವರಿಗೆ ಉಪಯೋಗ ಆಗ್ಬೋದು ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಏನಾದ್ರು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಇಂಥದ್ದೇ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿ ಅವ್ರಿಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.